Hello hi friends, welcome to Rashmi's YouTube channel. ನಾನು ಇವತ್ತು ಡಿಫ್ರೆಂಟಾಗಿ ಹೇಗೆ ಕಾಬುಲ್ ಚನ್ನಾದು ಗೊಜ್ಜು ಮಾಡೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ಒಂದೇ ಒಂದು ದಪ್ಪ ಆನಿಯನ್ನು ಮತ್ತು ಒಂದು ದಪ್ಪದೊಂದು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಚಕ್ಕೆ, ಇದಿಷ್ಟನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಕಲ್ಲಲ್ಲಿ ಕುಟ್ಕೋಬೇಕು. ಈ ಥರ ಚಾಪ್ ಮಾಡಿಕೊಂಡು ಕಲ್ಲಲ್ಲಿ ಕುಟ್ಕೊಂಡಿದ್ದೀನಿ. ಅಂದರೆ ಯಾವುದೇ ರೀತಿ ಮಿಕ್ಸಿನಲ್ಲಿ ನಾನು ಪೇಸ್ಟ್ ಮಾಡಿಲ್ಲ, ಇದು ಜಸ್ಟ್ ಕಲ್ಲಲ್ಲಿ ಕುಟ್ಕೋಬೇಕು. ನಾನು ಇದನ್ನು ಫಸ್ಟು ಎಣ್ಣೆಗೆ ಹಾಕ್ತೀನಿ. ಸೊ ಫಸ್ಟು ಈ ಥರ ಒಂದು ಕುಕ್ಕರ್ ತೊಗೊಳ್ಳೋಣ. ಇವಾಗ ಕುಕ್ಕರ್ಗೆ ಒಂದು ಐದು ಚಮಚದಷ್ಟು ಎಣ್ಣೆ ಎಣ್ಣೆ ಚೆನ್ನಾಗಿ ಕಾಯ್ದ ಮೇಲೆ ಎರಡು ಲವಂಗ ಮತ್ತು ಒಂದೇ ಒಂದು ಪೀಸು ಚಕ್ಕೆ, ಇದಿಷ್ಟು ಹಾಕ್ಕೊಬೇಕು. ಇದಾದಮೇಲೆ ಎರಡು ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ಇವಾಗ ಇದ್ಯಾವುದು ಫ್ರೈ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಇದನ್ನು ಕುಟ್ಟಿದ್ದೀನಿ ಕಲ್ಲಲ್ಲಿ. ಸೊ ಅದನ್ನು ಇದರೊಳಗಡೆ ಎಣ್ಣೆಗೆ ಹಾಕ್ಕೊತಾ ಇದ್ದೀನಿ ನಾನು ಇವಾಗ. ಇದನ್ನು ಎಣ್ಣೆಯಲ್ಲೇ ಫ್ರೈ ಮಾಡಿದ್ದು. ಇದು ಎಣ್ಣೆಯಲ್ಲಿ ಫ್ರೈ ಆದಮೇಲೆ ನಾನು ಅರ್ಧ ಚಮಚದಷ್ಟು ಅರ್ಶಿನದ ಪುಡಿನ ಹಾಕ್ಕೊತಾ ಇದ್ದೀನಿ. ಅರ್ಶಿನದ ಪುಡಿ ಹಾಕ್ಕೊಂಡ್ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅರ್ಶಿನದ ಪುಡಿ ಹಾಕ್ಕೊಂಡ್ಮೇಲೆ ನಾನಿಲ್ಲಿ ಒಂದು ಟೊಮ್ಯಾಟೋನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಟೊಮ್ಯಾಟೊ ಪೂರ್ತಿ ಹೀಗೆ ಹಾಕ್ಕೊತಾ ಇದ್ದೀನಿ. ಈ ಟೊಮೆಟೊ ಇಷ್ಟೂ ಎಣ್ಣೆನಲ್ಲೇ ಚೆನ್ನಾಗಿ ಫ್ರೈ ಆಗಬೇಕು, ಸ್ಮ್ಯಾಶ್ ಆಗಬೇಕು ಇದರಲ್ಲೇ. ಅಲ್ಲಿವರೆಗೂ ಇದು ಬೇಯಕ್ಕೆ ಬಿಡಬೇಕು. ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ನಾನಿವಾಗ ಇಲ್ಲಿ ಒಂದು ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊತಾ ಇದ್ದೀನಿ. ಆಮೇಲೆ ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಧನಿಯಾ ಪೌಡರ್. ಇದೇನಕ್ಕೆ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಟೇಸ್ಟ್ ಅಂದರೆ, ಚಿಲ್ಲಿ ಪೌಡರ್ ಜೊತೆ ಧನಿಯಾ ಪುಡಿ ಆ ಥರ ಕಾಂಬಿನೇಷನಲ್ಲೇ ಯೂಶ್ವಲಾಗಿ ಹಾಕ್ತೀವಿ. ಬಟ್ ಇದು ಸಾಂಬಾರು ಪೌಡರ್ ಜೊತೆ ಧನಿಯಾ ಪುಡಿನ ಹಾಕಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಎರಡು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಈ ಥರ ಗೊಜ್ಜು ಥರ ಆದಮೇಲೆ ಕಾಬುಲ್ ಚನ್ನ ಹಾಕೋಬೇಕು. ಇದನ್ನು ನಾನು ಬೇಯಿಸ್ಕೊಂಡಿಲ್ಲ, ನಾನು ರಾತ್ರಿನೇ ನೆನೆಸಿಟ್ಟಿದ್ದೆ. ನಾನು ಅದನ್ನು ಇದರಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಕಪ್ಪಷ್ಟು ಕಾಬುಲ್ ಚನ್ನ ನೆನೆಸಿಟ್ಟಿದ್ದು ಅದು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಕಾಬುಲ್ ಚನ್ನ ಹಾಕಿದ್ಮೇಲೆ ಇಲ್ಲಿ ನಾನು ನಂದಿನಿ ತುಪ್ಪನ ನಂದಿನಿ ತುಪ್ಪ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಚಮಚದಷ್ಟು ನಂದಿನಿ ತುಪ್ಪ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ಲೇವರ್ ನಂದಿನಿ ಘೀ ಯೂಸ್ ಮಾಡಿದ್ಮೇಲೆ. ಯಾಕಂದರೆ ಮಕ್ಕಳೆಲ್ಲ ಒಂದೊಂದು ಸಲ ಊಟಕ್ಕೆ ಹಾಕ್ಕೊಳ್ಳಲ್ಲ, ಅದಕ್ಕೆ ಈ ಥರ ಅಡುಗೆಗೆ ಹಾಕ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ತುಪ್ಪ ಹಾಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಅರ್ಧ ಗ್ಲಾಸಷ್ಟು ನೀರು ಹಾಕಬೇಕು. ನೀರು ಹಾಕೋಕ್ಕೂ ಮುಂಚೆ ನಾನು ಇಲ್ಲಿ ಇದಕ್ಕೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡ್ರೆ ಸಾಕು. ಮೀಡಿಯಮ್ ಸ್ಪೂನಲ್ಲಿ ಒಂದೇ ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಆಮೇಲೆ ಸ್ವಲ್ಪ ನೀರು ಹಾಕ್ಕೊಬೇಕು ಇದಕ್ಕೆ. ಇದಕ್ಕೆ ನಾನು ನಾಟಿ ಕೊತ್ತಂಬರಿ ಸೊಪ್ಪನ್ನ ಯೂಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ಇದು ಒಳ್ಳೆ ಫ್ಲೇವರ್ ಕೊಡುತ್ತೆ. ನಾರ್ಮಲ್ ಕೊತ್ತಂಬರಿಗಿಂತನೂ ಇದು ನಾಟಿ ಕೊತ್ತಂಬರಿ ತುಂಬಾ ಟೇಸ್ಟಿಯಾಗಿರುತ್ತೆ. ಇದು ಕಾಯಿ ಇಲ್ಲದೆ ಯೂಸ್ ಮಾಡಿರೋದು ಮಾಡಿರೋ ಗೊಜ್ಜು ಇದು. ಇಷ್ಟು ನೀರಂಶ ಸಾಕು ಇದಕ್ಕೆ. ಇದಾದಮೇಲೆ ಕುಕ್ಕರ್ ಕ್ಲೋಸ್ ಮಾಡಬೇಕು. ನಾನು ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಇದು ಮೂರು ವಿಷಲ್ ಕೂಗಿಸ್ಕೊಬೇಕು. ಕುಕ್ಕರ್ ತಣ್ಣಗಾದಮೇಲೆ ಲಿಡ್ ಓಪನ್ ಮಾಡಿಬಿಟ್ಟು ನೋಡಬೇಕು ಇವಾಗ. ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ಎಣ್ಣೆ ಬಿಟ್ಕೊಂಡಿರಬೇಕು. ಎಣ್ಣೆ ಮೇಲೆ ಈ ಥರ ತೇಲ್ತಾ ಇದ್ರೇ ಅದು ನೀಟಾಗಿ ಜ್ಯೂಸ್ ಎಲ್ಲ ಚೆನ್ನಾಗಿ ಇಳಿದಿದೆ, ಕಾಳ್ದೆಲ್ಲ ಅಂಶ ಚೆನ್ನಾಗಿ ಇಳಿದಿದೆ. ಅದಕ್ಕೆ ಆ ಥರ ಎಣ್ಣೆ ಬಿಟ್ಕೊಂಡಿರುತ್ತೆ. ಈಗ ಎಣ್ಣೆ ಬಿಟ್ಕೊಂಡಿಲ್ಲ ಅಂದರೆ ಅಷ್ಟು ಟೇಸ್ಟು ಬರೋದಿಲ್ಲ. ಬರೀ ಇವಾಗ ನಾವು ಹಂಗೆ ಪಾತ್ರೆನಲ್ಲಿ ಮಾಡ್ಕೊಳ್ಳುವಾಗಲೂ ಎಣ್ಣೆ ಬಿಡೋವರೆಗೂ ಅದನ್ನು ಬೇಯಿಸ್ಕೊಬೇಕಾಗತ್ತೆ. ಇವಾಗ ನಾನು ಬೌಲ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಇದನ್ನು ಚಪಾತಿ ಜೊತೆ ತಿನ್ಬೋದು, ದೋಸೆ, ರೈಸು ಯಾವ ಜೊತೆಗೆ ಬೇಕಾದರೂ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ರೊಟ್ಟಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಚಪಾತಿ ಮೇನ್ ಕಾಂಬಿನೇಷನ್ ಚಪಾತಿ. ಮತ್ತು ನಾನು ಇವತ್ತು ವೈಟ್ ರೈಸ್ ಜೊತೆ ಟೇಸ್ಟ್ ಹೇಗೆ ಮಾಡೋದು, ಹೇಗೆ ಇರುತ್ತೆ ಅಂತ ನಾನು ನೋಡ್ತಾಯಿದ್ದೀನಿ. ಸೊ ವೈಟ್ ರೈಸ್ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ ಇವಾಗ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thanks for watching.